ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ S A T S SAT solution YouTube Kannada channel. ಆತ್ಮೀಯ ಗಣತಿದಾರರ ಮಿತ್ರರೇ ಹಾಗೂ ಮೇಲ್ವಿಚಾರಕರೇ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಇನ್ನೇನು ಮುಗಿತಾ ಬಂದಿದೆ. ಸೊ ಈ ಒಂದು ಸಂದರ್ಭದಲ್ಲಿ ಗಣತಿದಾರರು ತಾವು ಗಣತಿ ಮಾಡಿದ ವ್ಯಾಪ್ತಿಯ ಬ್ಲಾಕ್ನ ಸಂಪೂರ್ಣ ಮಾಹಿತಿಯನ್ನು ಮೇಲ್ವಿಚಾರಕರಿಗೆ ಕೊಡಬೇಕಾಗುತ್ತೆ. ಸೊ ಅವರು ಯಾವೆಲ್ಲ ಮಾಹಿತಿಗಳನ್ನು ಕೊಡಬೇಕು, ಯಾವೆಲ್ಲ ನಮೂನೆಗಳನ್ನು ಕೊಡಬೇಕು. ಸೊ ನೋಡಿ, ಈ ನಮೂನೆಗಳ ಬಗ್ಗೆ ಹೇಳೋದಾದರೆ ಒಂದೊಂದು ರೀತಿಯ ಒಂದೊಂದು ತಾಲೂಕಲ್ಲಿ ಒಂದೊಂದು ರೀತಿಯ ನಮೂನೆಗಳನ್ನು ಅವರಿಗೆ ಬೇಕಾದ ಹಾಗೆ ಫಾರ್ಮೇಟನ್ನು ಮಾಡಿಕೊಂಡಿದ್ದಾರೆ. ಸೊ ನಿರ್ದಿಷ್ಟವಾಗಿ ಇಂಥದ್ದೇ ಒಂದು ಒಂದು ಫಾರ್ಮೇಟ್ ಬಿಟ್ಟಿಲ್ಲ. ಸೊ ಹಾಗಾಗಿ ನೀವು ಯಾವುದೇ ತಾಲೂಕಾಗಲಿ ಯಾವುದೇ ನಮೂನೆಗಳಾಗಲಿ ಬಟ್ ಮಾಹಿತಿ ಎಲ್ಲ ಒಂದೇ ಇರುತ್ತೆ. ಸೊ ಆ ಒಂದು ಮಾಹಿತಿಯನ್ನು ನಿಮ್ಮ ನಿಮ್ಮ ತಾಲೂಕಿನ ಮಾಹಿ ನಮೂನೆಗಳಲ್ಲಿ ಕೊಟ್ಟಿರ್ತಕ್ಕಂಥ ಮಾಹಿತಿಯನ್ನು ತುಂಬಿಕೊಳ್ಳೋದಕ್ಕೆ, ಭರ್ತಿ ಮಾಡಿಕೊಳ್ಳೋದಕ್ಕೆ ಏನೆಲ್ಲ ಗಣತಿದಾರರಿಗೆ ಅವಶ್ಯಕವಾದ ಮಾಹಿತಿಗಳು ಬೇಕು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಆ ಗಣತಿದಾರರ ಬ್ಲಾಕ್ ಮಾಹಿತಿ ಇರ್ಬೋದು, ಯು ಎಚ್ ಐ ಡಿಗಳು ಮತ್ತು with R R number report ಇರ್ಬೋದು, ಅದನ್ನ ಯಾವ ರೀತಿ ಪಡ್ಕೋಬೇಕು, ಗಣತಿದಾರರು ಕಂಪ್ಲೀಟ್ ಮಾಡಿರ್ತಕ್ಕಂಥ ಯು ಎಚ್ ಐ ಡಿಗಳು ಯಾವ್ಯಾವು, ಪೆಂಡಿಂಗ್ ಇರ್ತಕ್ಕಂಥ ಯು ಎಚ್ ಐ ಡಿಗಳು ಯಾವ್ಯಾವು, ಮತ್ತು ಗಣತಿದಾರರು ಜನ್ರೇಟ್ ಮಾಡಿರ್ತಕ್ಕಂಥ ಯು ಎಚ್ ಐ ಡಿಗಳು ಯಾವ್ಯಾವು, ಮತ್ತು ತಾವು ಗಣತಿ ಮಾಡಿದ ಜನಸಂಖ್ಯೆಯ ಎಷ್ಟು ಅನ್ನೋದನ್ನು ಯಾವ ರೀತಿ ಪಡ್ಕೋಬೇಕು ಎಲ್ಲ ಮಾಹಿತಿ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗಿದ್ದೇನೆ. ವಿಡಿಯೋನ ಕೊನೆಯವರೆಗೂ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ಇಷ್ಟು ಮಾಹಿತಿಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಓಕೆ, ಬನ್ನಿ ವಿಡಿಯೋನ ಶುರು ಮಾಡೋಣ. ಶುರು ಮಾಡುವ ಮೊದಲು ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನೆಲ್ ನೋಡ್ತಾ ಇದ್ದರೆ ಎಜುಕೇಷನ್ಗೆ ಸಂಬಂಧಪಟ್ಟ ಹೊಸ ಹೊಸ ಅಪ್ಡೇಟ್ಗೆ ನಮ್ಮ S A T S SAT solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಉಚಿತವಾಗಿ ಅಪ್ಡೇಟ್ಗಳನ್ನು ಪಡಿತಾ ಇರಿ. ಬನ್ನಿ ಹಾಗಾದರೆ ವಿಡಿಯೋನ ಶುರು ಮಾಡೋಣ. ಸೊ ಮೊದಲಿಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೇನೆ ಏನೇನು ಮಾಹಿತಿ ಬೇಕು ಗಣತಿದಾರರಿಗೆ ಅಂತ. ಮೊದಲನೇದಾಗಿ ಗಣತಿದಾರರ ಬೇಸಿಕ್ ಡೀಟೇಲ್ಸ್. ಸೊ ಗಣತಿದಾರರ ಬೇಸಿಕ್ ಡೀಟೇಲ್ಸ್ ಎಲ್ಲಿ ಸೇವ್ ಆಗಿರ್ತಪ್ಪ ಅಂದರೆ, ಸೊ ಗಣತಿದಾರರು ತಮ್ಮ ಪೃಥ ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ಆ ಪೃಥ ಆ್ಯಪ್ ಓಪನ್ ಮಾಡಿದ ತಕ್ಷಣ ಮೊಬೈಲ್ ನಂಬರ್ ಹಾಕಿ, ಪಿನ್ ಹಾಕಿ ಲಾಗಿನ್ ಆಗಿದರೆ ಈ ರೀತಿ ಫಸ್ಟ್ ಪೇಜೇ ಕಾಣುತ್ತೆ ನೋಡಿ. ಹೋಮ್ ಪೇಜಲ್ಲಿ ಸಿ ಹೋಮ್ ಪೇಜಲ್ಲಿ ಏನು ಕಾಣುತ್ತಿದೆಯಲ್ವಾ, ಸೊ ಇದೇ ಗಣತಿದಾರರ ಬೇಸಿಕ್ ಡೀಟೇಲ್ಸು. ಏನೆಲ್ಲ ಇರುತ್ತೆ ಇದರಲ್ಲಿ ಅಪ್ಪ ಅಂದರೆ, ಇಲ್ಲಿ ಗಣತಿದಾರರ ಹೆಸರಿರುತ್ತೆ, ಅವ್ರ ಮೊಬೈಲ್ ನಂಬರ್ ಇರುತ್ತೆ, ಗಣತಿದಾರರ ಬ್ಲಾಕ್ ಸಂಖ್ಯೆ ಇರುತ್ತೆ, ಜಿಲ್ಲೆ, ತಾಲೂಕು, ಅವ್ರ ಗ್ರಾಮೀಣ ಅಥವಾ ನಗರನೋ, ಮತ್ತು ಅವ್ರ ಹೋಬಳಿ, ಗ್ರಾಮ ಪಂಚಾಯಿತಿ, ಹಳ್ಳಿ, ಇಷ್ಟು ಮಾಹಿತಿ ಇದು ಗಣತಿದಾರರ ಬೇಸಿಕ್ ಡೀಟೇಲ್ಸ್ ಅಂತ ಕರಿತೇವೆ. ಸೊ ಈ ಗಣತಿದಾರರ ಬೇಸಿಕ್ ಡೀಟೇಲ್ಸು ನಿಮ್ಮ ಪೃಥ ಆ್ಯಪ್ನ ಹೋಮ್ ಪೇಜಲ್ಲೇ ಸಿಗುತ್ತೆ. ಓಕೆನಾ, ಇದು ಫಸ್ಟ್ ಸ್ಟೆಪ್. ಈಗ ನೆಕ್ಸ್ಟ್ ಸ್ಟೆಪ್ಪಲ್ಲಿ ನೋಡೋಣ ಏನಿದೆ ಅಂತ.
ಸೊ ನೆಕ್ಸ್ಟ್ ಸ್ಟೆಪ್ಪಲ್ಲಿ ಗಣತಿದಾರರಿಗೆ ಅವಶ್ಯಕವಾದ ಮಾಹಿತಿಗಳೇನಪ್ಪ ಅಂದರೆ, ತಮ್ಮ ಬ್ಲಾಕಿಗೆ ನಿಯೋಜನೆ ಮಾಡಿದಂಥ ಅಷ್ಟು ಯು ಎಚ್ I ಡಿಗಳು ಯಾವ್ಯಾವು ಮತ್ತು ಆ ಯು ಎಚ್ I ಡಿಗಳಿಗೆ ಲಿಂಕ್ ಆಗಿರ್ತಕ್ಕಂಥ ಆರ್ ಆರ್ ನಂಬರ್ಗಳು ಯಾವ್ಯಾವು, ಅವುಗಳ ಪಟ್ಟಿ ನಿಮ್ಮ ಹತ್ರ ಇದ್ದರೆ ಸೊ ನಿಮಗೆ ಅನುಕೂಲ ಆಗುತ್ತೆ ಮಾಹಿತಿ ಬರೆಯೋದಕ್ಕೆ. ಅಂದರೆ ಗಣತಿದಾರರಿಗೆ ನಿಯೋಜಿಸಲ್ಪಟ್ಟ ಬ್ಲಾಕ್ನ ಯು ಎಚ್ I ಡಿಗಳು ಮತ್ತು ಆರ್ ಆರ್ ಪಟ್ಟಿನ ಅವರು ಆ ಎಕ್ಸೆಲ್ ಶೀಟಲ್ಲಿದ್ದರೆ ಸೊ ಅವ್ರು ಏನಾದರೂ ಎಡಿಟ್ ಮಾಡೋದಕ್ಕೆ ಅವಕಾಶ ಇರ್ತತೆ. ಮತ್ತು ಅದನ್ನು ಯಾವ ರೀತಿ ಪಡ್ಕೋಬೇಕು, ಗಣತಿದಾರರು ತಮಗೆ ನಿಯೋಜಲ್ ನಿಯೋಜಿಸಲ್ಪಟ್ಟ ಬ್ಲಾಕ್ನ U H I D R R ಪಟ್ಟಿನ ಯಾವ ರೀತಿ ಡೌನ್ಲೋಡ್ ಮಾಡೋದು ಅಂತ ಈಗ ಎರಡನೇ ಸ್ಟೆಪ್ಪಲ್ಲಿ ನಿಮಗೆ ಹೋಗ್ತೇನೆ. ಸೊ ಈ ಒಂದು ಲಿಂಕ್ ಇದೆ, ಈ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಪ್ರೊವೈಡ್ ಮಾಡಿರ್ತೇನೆ. ನೀವು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ನಮಗೆ ನೆಕ್ಸ್ಟ್ ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಜಸ್ಟ್ ನೀವು ಡೈರೆಕ್ಟಾಗಿ ಇಲ್ಲಿ ಬಂದುಬಿಟ್ಟು ಏನು ಮಾಡಿರಿ, ಇಲ್ಲಿ ಇಲ್ಲಿ ಡಿಸ್ಟಿಕ್ ಅಂತ ಇರುತ್ತೆ. ಸೊ ಅಲ್ಲಿ ನಮ್ಮ ಡಿಸ್ ನಿಮ್ಮ ಡಿಸ್ಟಿಕ್ಕನ್ನು ಸರ್ಚ್ ಮಾಡ್ಕೊಳ್ಳಿ. ಸರ್ಚ್ ಮಾಡಿಕೊಂಡು ಫಿಲ್ಟರ್ ಅಂತ ಇರುತ್ತೆ ಪಕ್ಕದಲ್ಲಿ, ಫಿಲ್ಟರ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಫಿಲ್ಟರ್ ಮೇಲೆ ಕ್ಲಿಕ್ ಮಾಡಿದಾಗ ಅಲ್ಲಿ ನಿಮ್ಮ ಡಿಸ್ಟಿಕ್ಕಿನ ಇರ್ತಕ್ಕಂಥ ತಾಲೂಕುಗಳು ಓಪನ್ ಆಗುತ್ತೆ. ನೆಕ್ಸ್ಟ್ ನಿಮ್ಮ ಯಾವುದು ತಾಲೂಕು ಅದೇ ತಾಲೂಕಲ್ಲಿ ಬಂದಿರತಕ್ಕಂಥ ಅದರಲ್ಲಿ ವ್ಯೂ ಕಾಲಮಲ್ಲಿ ಅರ್ಬನ್ ಮತ್ತು ರೂರಲ್ ಅಂತ ಎರಡು ಆಪ್ಷನ್ಸ್ ಇರುತ್ತೆ. ನಿಮ್ಮ ಬ್ಲಾಕ್ ಅರ್ಬನಿಗೆ ಸೇರಿದರೆ ಅರ್ಬನ್ ಸೆಲೆಕ್ಟ್ ಮಾಡ್ಕೊಳ್ಳಿ, ರೂರಲಿಗೆ ಸೇರಿದರೆ ರೂರಲಿಗೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ನಾನೀಗ ರೂರಲ್ ಮೇಲೆ ಕ್ಲಿಕ್ ಮಾಡ್ತೇನೆ. ಸೊ ರೂರಲ್ ಮೇಲೆ ಕ್ಲಿಕ್ ಮಾಡಿದಾಗ ನೆಕ್ಸ್ಟ್ ಏನಾಗುತ್ತೆ, ಆ ತಾಲೂಕಿನಲ್ಲಿರ್ತಕ್ಕಂಥ ಹೋಬಳಿ ಅವು ಓಪನ್ ಆಗ್ತವೆ. ನೆಕ್ಸ್ಟ್ ನಿಮ್ಮ ಹೋಬಳಿ ಯಾವುದು, ಆ ಹೋಬಳಿ ಇರ್ತಕ್ಕಂಥ ಇಲ್ಲಿ ವ್ಯೂ ಕಾಲಮ್ ಇದೆಯಲ್ವಾ, ಆ ವ್ಯೂ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ವ್ಯೂ ಮೇಲೆ ಕ್ಲಿಕ್ ಮಾಡಿದಾಗ ಆ ಹೋಬಳಿಗೆ ಬರ್ತಕ್ಕಂಥ ಗ್ರಾಮ ಪಂಚಾಯಿತಿಗಳ ಲೀಸ್ಟ್ ಓಪನ್ ಆಗುತ್ತೆ. ಸೊ ನೀವು ನಿಮ್ಮ ಏನು ಮಾಡಿ, ನಿಮ್ಮ ಒಂದು ಗ್ರಾಮ ಪಂಚಾಯಿತಿಯ ಒಂದು ಲೀಸ್ಟನ್ನು ಇಲ್ಲಿ ಓಪನ್ ಮಾಡ್ಕೊಳ್ಳಿ. ವ್ಯೂ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ವ್ಯೂ ಮೇಲೆ ಕ್ಲಿಕ್ ಮಾಡಿದಾಗ ಆ ಗ್ರಾಮ ಪಂಚಾಯತಿಯಲ್ಲಿ ಬರ್ತಕ್ಕಂಥ ಹಳ್ಳಿಗಳು ಯಾವ್ಯಾವು ಅಂತ ಹಳ್ಳಿಗಳ ಪಟ್ಟಿ ಓಪನ್ ಆಗುತ್ತೆ. ಸೊ ನೀವೇನು ಮಾಡಿ, ಆ ಹಳ್ಳಿ ಇರ್ತಕ್ಕಂಥ ಮುಂದೆ ವ್ಯೂ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಆ ಹಳ್ಳಿಯಲ್ಲಿರ್ತಕ್ಕಂಥ ಬ್ಲಾಕ್ಗಳ ಸಂಖ್ಯೆ, ಒಂದು ಹಳ್ಳಿ ಇದ್ದರೆ ಆ ಹಳ್ಳಿನಲ್ಲಿ ಒಂದು ಎರಡು ಮೂರು ಬ್ಲಾಕ್ ಇರ್ತವೆ, ಆ ಬ್ಲಾಕ್ಗಳ I D ಎಷ್ಟೇ ಇರುತ್ತೆ. ಸೊ ನೀವು ನಿಮ್ಮ ಬ್ಲಾಕ್ I D ಯಾವುದು ಅಂತ ಈಗ ಆಲ್ರೆಡಿ ನಮ್ಮ ವೃತ್ತ ಆ್ಯಪಲ್ಲಿ ಯಾವ ರೀತಿ ಸರ್ಚ್ ಮಾಡಬೇಕಂತ ನಾನು ಹೇಳಿಕೊಟ್ಟಿದ್ದೇನೆ. ಆ ಬ್ಲಾಕ್ I D ಯಾವುದು, ಆ ನಿಮ್ಮ ಬ್ಲಾಕ್ I ಡಿಯನ್ನು ಗುರ್ತು ಮಾಡಿಕೊಂಡು ಅದರ ಮುಂದೆ ಇರ್ತಕ್ಕಂಥ ಇಲ್ಲಿ ಡೌನ್ಲೋಡ್ ರಿಪೋರ್ಟ್ ಅಂತ ಆಪ್ಷನ್ಸ್ ರಿಪೋರ್ಟ್ ಅಂತ ಇದೆ, ಆ ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ರಿಪೋರ್ಟ್ ಮೇಲೆ ಕ್ಲಿಕ್ ಮಾಡಿದಾಗ K G I D number ಕೇಳುತ್ತೆ. ಸೊ ನೀವು ನಿಮ್ಮ ಒಂದು ಕೆ ಜಿ I D ನಂಬರನ್ನು ಹಾಕಿಬಿಟ್ಟು ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಒಂದು ಯು ಎಚ್ I ಡಿಯ list with R R number P D F ರೂಪದಲ್ಲಿ ಡೌನ್ಲೋಡ್ ಆಗುತ್ತೆ.
ನೋಡಿ, ಈಗ ಡೌನ್ಲೋಡ್ ಆಗಿದೆ. ಇಲ್ಲಿ ನೋಟಿಫಿಕೇಷನ್ ಬಾರಲ್ಲಿ ಬಂದಿರುತ್ತೆ, ಅಥವಾ ಇಲ್ಲಿ ಮೂರು ಗೆರೆ ಮೇಲೆ ಕ್ಲಿಕ್ ಮಾಡಿ ಇಲ್ಲಿ ಡೌನ್ಲೋಡ್ ಆಪ್ಷನ್ಸ್ಗೆ ಹೋದರೆ ನೋಡಿ ರಿಪೋರ್ಟ್ ಅಂತ ಇರ್ತತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನೋಡ್ಬೋದು, ಇಲ್ಲಿ ಇರ್ತಕ್ಕಂಥ ನಿಮ್ಮ ಗಣತಿದಾರರ ಸಂಪೂರ್ಣವಾದ ಮಾಹಿತಿ ಇಲ್ಲಿ ಬೇಸಿಕ್ ಡೀಟೇಲ್ಸ್ ಬಂದಿರುತ್ತೆ. ಆಮೇಲೆ ಆ ಬ್ಲಾಕಿಗೆ, ನಿಮ್ಮ ಬ್ಲಾಕಿಗೆ ಎಷ್ಟು ಯು ಎಚ್ I ಡಿಗಳು ಅಲ ಅಲರ್ಟ್ ಆಗಿದ್ದು ಅಷ್ಟು ಯು ಎಚ್ I ಡಿಗಳು ಇಲ್ಲಿ ಡಿಸ್ಪ್ಲೇ ಆಗುತ್ತೆ, ಮತ್ತು ಅಷ್ಟು I ಡಿಗಳ ಆರ್ ಆರ್ ನಂಬರ್ ಕೂಡ ಇಲ್ಲಿ ಡಿಸ್ಪ್ಲೇ ಆಗುತ್ತೆ, ಸರಿನಾ? ಸೊ ಈ ಒಂದು ಪಟ್ಟಿನ ನೀವು ಪಡೆದಿಟ್ಕೊಂಡ್ರೆ ನಿಮಗೆ ಏನಾದರೂ ಮಾಹಿತಿ ಬರಿ ಬರೆದಿಟ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ಇದು ಎರಡನೇ ಸ್ಟೆಪ್ಪು. ಸೊ ಈಗ ಮೂರನೇ ಸ್ಟೆಪ್ಗೆ ಹೋಗೋಣ. ಈಗ ಮೊದಲನೇದಾಗಿ ಗಣತಿದಾರರ ಬೇಸಿಕ್ ಡೀಟೇಲ್ಸ್ ನಿಮಗೆ ಸಿಕ್ತು, ಯಾವ ರೀತಿ ಪಡ್ಕೋಬೇಕಂತ ಹೇಳಿದ್ದೇನೆ. ಎರಡನೇ ಸ್ಟೆಪ್ಪಲ್ಲಿ ನಿಮ್ಮ ಗಣತಿ ಬ್ಲಾಕಿಗೆ ಅಲ ಅಸೈನ್ ಆಗಿರ್ತಕ್ಕಂಥ ಯು ಎಚ್ I ಡಿಗಳು ಮತ್ತು ಅವಾಗ ರಿಲೇಟೆಡ್ ಆಗಿರ್ತಕ್ಕಂಥ ಆರ್ ಆರ್ ನಂಬರ್ ಪಟ್ಟಿ ಹೆಂಗೆ ತಗೋಬೇಕು ಅಂತ ಹೇಳಿದೆ, ಅದು ನಿಮಗೆ ಸಿಗ್ತಿದೆ. ಸೊ ಈಗ ನೆಕ್ಸ್ಟ್ ಮೂರನೇ ಸ್ಟೆಪ್ಪಲ್ಲಿ ನಿಮಗೇನು ಮಾಹಿತಿ ಬೇಕಾಗುತ್ತೆ, ನೀವು ಸರ್ವೆ ಮಾಡಿದಂಥ ಒಟ್ಟು ಯು ಎಚ್ I ಡಿಗಳು ಎಷ್ಟು. ಸೊ ಇದಕ್ಕೆ ನೀವೇನು ಮಾಡಬೇಕು, ನಿಮ್ಮ ಸರ್ವೆ ಆ್ಯಪನ್ನು ಓಪನ್ ಮಾಡ್ಕೋಬೇಕು. ಸರ್ವೆ ಆ್ಯಪ್ ಓಪನ್ ಮಾಡಿದ ತಕ್ಷಣ ಮೊದಲಿಗೆ ಹೋಮ್ ಪೇಜ್ ಕಾಣುತ್ತಲ್ವ. ಸೊ ಇಲ್ಲಿ ಕಾಣ್ತಾ ಇದೆ ನೋಡಿ, ನಿಮಗೆ ಅಲರ್ಟ್ ಆಗಿರ್ತಕ್ಕಂಥ ಮನೆಗಳು ಎಷ್ಟು, ನೀವು ಕಂಪ್ಲೀಟ್ ಮಾಡಿದ ಮನೆಗಳು ಎಷ್ಟು ಅಂತ. ಸೊ ಇಲ್ಲಿ ನಾನು ನನಗೆ ಅಲರ್ಟ್ ಆಗಿರ್ತಕ್ಕಂಥ ಮನೆಗಳ ಸಂಖ್ಯೆ ನೂರ ಇಪ್ಪತ್ತ್ಮೂರು ಯು ಎಚ್ I ಡಿಗಳು. ಸೊ ನಾನು ಕಂಪ್ಲೀಟ್ ಮಾಡಿರ್ತಕ್ಕಂಥದ್ದು ನೂರ ಮೂವತ್ತ್ಮೂರು ಯು ಎಚ್ I ಡಿಗಳು. ಹಾಗಾದರೆ ಈ ನೂರ ಮೂವತ್ತ್ಮೂರು ಯು ಎಚ್ I ಡಿಗಳು ಯಾವ್ಯಾವು ಅನ್ನೋದು ನನಗೆ ಸಿಗುತ್ತಾ ಪಟ್ಟಿ ಅನ್ನೋದಾದರೆ ಖಂಡಿತ ಸಿಗುತ್ತೆ. ಅದಕ್ಕೇನು ಮಾಡಬೇಕು, ಅದೇ ಆ ನಂಬರ್ಸ್ ಕಂಪ್ಲೀಟೆಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆಗ ನೆಕ್ಸ್ಟ್ ನಮಗೆ ಈ ರೀತಿ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ, ಕಂಪ್ಲೀಟೆಡ್ ಮತ್ತು ಪೆಂಡಿಂಗ್ ಅಂತ. ಈ ಕಂಪ್ಲೀಟೆಡ್ ಕಾಲಮಲ್ಲಿ ಏನು ಬರ್ತದೆ ಇಲ್ಲಿ ನೋಡ್ಬೋದು. ನಾನೀಗ ಒಂದು ನೂರ ಮೂವತ್ತ್ಮೂರು ಫ್ಯಾಮಿಲಿನ ನಾನು ಕಂಪ್ಲೀಟೆಡ್ ಮಾಡಿದ್ನಲ್ವಾ. ಸೊ ಆ ನೂರ ಮೂವತ್ತ್ಮೂರು ಯು ಎಚ್ I ಡಿಗಳ ಡೀಟೇಲ್ಸ್ ಇಲ್ಲಿ ಇರುತ್ತೆ. ಇಲ್ಲಿ ನೋಡ್ಬೋದು, ಒಟ್ಟು ಹದಿನಾಲ್ಕು ಪೇಜ್ ಇದೆ. ಸೊ ನಿಮಗೆ ನೆಕ್ಸ್ಟ್ ಪೇಜ್ಗೆ ಹೋಗ್ಬೇಕಪ್ಪ ಅಂದರೆ ಇಲ್ಲಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡ್ತಾ ಹೋಗಿ ನಿಮಗೇನಾಗುತ್ತೆ, ನಿಮಗೆ ಪೇಜಸ್ಸು ಮುಂದಕ್ಕೆ ಹೋಗ್ತಾ ಹೋಗುತ್ತೆ. ಪ್ರೀವಿಯಸ್ಸಿಗೆ ಬರ್ತಾ ಈ ಪ್ರೀವಿಯಸ್ ಒತ್ತಿದರೆ ನಿಮಗೆ ಹಿಂದಿನ ಪೇಜಿಗೆ ಬರ್ತೀರಿ. ಸೊ ಇಲ್ಲಿ ನೀವು ಕಂಪ್ಲೀಟ್ ಮಾಡಿದ ಒಟ್ಟು ಯು ಎಚ್ I ಡಿಗಳ ಸಂಖ್ಯೆ ಇಲ್ಲಿ ನಿಮಗೆ ಸಿಗುತ್ತೆ. ಸೊ ಇದರಲ್ಲಿ ಸುಮಾರಷ್ಟು information ಸಿಗುತ್ತೆ, ಬರೀ ಯು ಎಚ್ I D ಮಾತ್ರ ಅಲ್ಲ. ಏನೇನು ಸಿಗುತ್ತಂದರೆ ನೋಡ್ಬೋದು, ಮೊದಲನೇದಾಗಿ ನಿಮಗೆ ಅಪ್ಲಿಕೇಶನ್ I D ಸಿಗುತ್ತೆ. ಯಾವುದಿದು ಅಪ್ಲಿಕೇಶನ್ I D ಅಂದರೆ, ನೀವೆಲ್ಲ ಫೈನಲ್ ಸಬ್ಮಿಟ್ ಮಾಡಿ ಕೊನೆಗೆ ಗ್ರೀನ್ ಕಲರಲ್ಲಿ ಬರ್ತಿತ್ತಲ್ವ, ಅದನ್ನು ಅಪ್ಲಿಕೇಶನ್ I D ಅಂತ ಕರಿತೇವೆ. ಸೊ ಆ ಅಪ್ಲಿಕೇಶನ್ I D ಸಿಗುತ್ತೆ. ಸರ್ವೆ ಡೇಟ್, ನೀವು ಆ ಯು ಎಚ್ I ಡಿಯನ್ನು ಎಂದು ಸರ್ವೆ ಮಾಡಿದರೆ ಡೇಟ್ ವಿತ್ ಟೈಮ್ ಬರುತ್ತೆ. ಮೂರನೇದಾಗಿ ಯು ಎಚ್ I D, ನೀವೇನು ಯಾವ ಯು ಎಚ್ I D ಹಾಕಿ ಆ ಫ್ಯಾಮಿಲಿ ಸರ್ವೆ ಮಾಡಿರ್ತೀರಿ ಆ ಯು ಎಚ್ I D ಸಿಗುತ್ತೆ. ನೆಕ್ಸ್ಟ್ ಇಲ್ಲಿ generated U H I D false true ಅಂತ ಇದೆ. ಸೊ ನೆನ್ಪಿಟ್ಕೊಳ್ಳಿ, ಫಾಲ್ಸ್ ಟ್ರೂ ಅಂತ ಅಂದರೆ ಇದ್ರ ಬಗ್ಗೆ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೇನೆ, ಮತ್ತೆ ಒಂದ್ಸರಿ ರಿಪೀಟ್ ಮಾಡ್ತೇನೆ. ಏನಪ್ಪ ಅಂದರೆ ನೋಡಿ, ಇಲ್ಲಿ ಎರಡು ರೀತಿಯ ಯು ಎಚ್ I ಡಿಗಳಿದ್ದಾವೆ. ಒಂದು ಬೆಸ್ಕಾಮ್ನವರು ಜನ್ರೇಟ್ ಮಾಡಿ ಸ್ಟಿಕ್ಕರ್ ಮೇಲೆ ಅಂಟಿಸಿರ್ತಕ್ಕಂಥ ಯು ಎಚ್ I ಡಿಗಳು, ಅವನ್ನ ಒರಿಜಿನಲ್ ಯು ಎಚ್ I D ಅಂತ ಕರಿತೀವಿ.
ಆಮೇಲೆ ಗಣತಿದಾರರು ನಾವು ಹೊಸದಾಗಿ ಜನ್ರೇಟ್ ಮಾಡಿರ್ತಕ್ಕಂಥ ಯು ಎಚ್ I ಡಿಗಳು, ಓಕೆನಾ? ಸೊ ನಿಮಗೆ ಎರಡು ರೀತಿಯ ಯು ಎಚ್ I ಡಿಗಳು ಇಲ್ಲಿ ಸಿಗ್ತಾ ಹೋಗ್ತವೆ. ಆ ಎರಡು ರೀತಿಯ ಯು ಎಚ್ I ಡಿಗಳಲ್ಲಿ ನಾವು ಜನ್ರೇಟ್ ಮಾಡಿರೋ ಯು ಎಚ್ I ಡಿಗಳು ಯಾವ್ಯಾವು, ಬೆಸ್ಕಾಮ್ನವರು ಜನ್ರೇಟ್ ಮಾಡಿರ್ತಕ್ಕಂಥ ಯು ಎಚ್ I ಡಿಗಳು ಯಾವ್ಯಾವು ಅಂತ ಹೆಂಗೆ ಗೊತ್ತಾಗುತ್ತೆ ಅಂತ ನಿಮಗೆ ಗೊಂದಲ ಇದ್ದರೆ ಬಹಳ ಸಿಂಪಲ್ ಇದೆ. ನೋಡಿ, ಈ ಪಟ್ಟಿನಲ್ಲಿ ಏನು ಟ್ರೂ ಅಂತ ಇದೆಯಲ್ವಾ, ಟ್ರೂ ಟ್ರೂ ಅಂತ ಯಾವ ಒಂದು ಆ ಕಾಲಮಲ್ಲಿ ಇದೆಯಲ್ವಾ, ಟ್ರೂ ಅಂತ ಇದೆಯಲ್ಲ, ಆ ಟ್ರೂ ಇರ್ತಕ್ಕಂಥ ಯು ಎಚ್ I ಡಿಗಳು ಗಣತಿದಾರರು ಹೊಸದಾಗಿ ಜನ್ರೇಟ್ ಮಾಡಿರ್ತಕ್ಕಂಥ ಯು ಎಚ್ I ಡಿಗಳು. ಈ ಫಾಲ್ಸ್ ಅಂತ ಏನಿದ್ದಾವೆ ಅವೆಲ್ಲ ಬೆಸ್ಕಾಮ್ನವರು ಸ್ಟಿಕ್ಕರ್ ಮೇಲೆ ಬರೆದಿರ್ತಕ್ಕಂಥ ಒರಿಜಿನಲ್ ಯು ಎಚ್ I ಡಿಗಳು, ಓಕೆನಾ? ಇವಿಷ್ಟೇ ಒರಿಜಿನಲ್ ಯು ಎಚ್ I ಡಿಗಳು ಯಾವ್ಯಾವ ಗೊತ್ತಾಯಿತು, ಮತ್ತು ನೀವು ಜನ್ರೇಟ್ ಮಾಡಿದ ಯು ಎಚ್ I ಡಿಗಳು ಯಾವ್ಯಾವ ಗೊತ್ತಾಯಿತು, ಅದಕ್ಕೆ ರಿಲೇಟೆಡ್ ಆಗಿರ್ತಕ್ಕಂಥ ಫೈನಲ್ ಅಪ್ಲಿಕೇಶನ್ I D ಕೂಡ ಇಲ್ಲಿ ನಿಮಗೆ ಸಿಗುತ್ತೆ, ಓಕೆನಾ? ಇದು ಮೂರನೇ ಸ್ಟೆಪ್ಸ್, ಓಕೆನಾ? ನೆಕ್ಸ್ಟು ಹೋಗೋಣ ಈಗ pending ಯು ಎಚ್ I ಡಿಗಳು ಯಾವ್ಯಾವು ಅಂತ. ನೋಡಿ, ಎಷ್ಟೋ ಗಣತಿದಾರರು ಇಲ್ಲಿ ಪೆಂಡಿಂಗ್ ಅಂತ ಇದೆ, ಸರಿನಾ? ಇಲ್ಲಿ ಪೆಂಡಿಂಗ್ ಇಲ್ಲೇನು ಬರ್ತತೆ, ಸೊ ನಿಮಗೆ ನಿಜವಾದ pending ಯು ಎಚ್ I ಡಿಗಳು ಇಲ್ಲಿ ಸಿಗೋದಿಲ್ಲ. pending ಯು ಎಚ್ I ಡಿಗಳು ನಿಮಗೆ ನಿಜವಾಗ್ಲೂ ಎಲ್ಲಿ ಸಿಗ್ತಾವಪ್ಪ ಅಂದರೆ ಬ್ಯಾಕ್ ಬರ್ತೇನೆ, ನಿಮಗೆ ನಿಮ್ಮ ಬ್ಲಾಕಲ್ಲಿ ಉಳಿದಿರ್ತಕ್ಕಂಥ pending ಯು ಎಚ್ I ಡಿಗಳು ಎಲ್ಲಿ ಸಿಗ್ತಾವಂದರೆ ಇಲ್ಲಿ ಹೋಮ್ ಪೇಜಿಗೆ ಬಂದು ಸ್ಟಾರ್ಟ್ ನ್ಯೂ ಸರ್ವೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಸರ್ಚ್ ಯು ಎಚ್ I D ಮೇಲೆ ಕ್ಲಿಕ್ ಮಾಡಿ, ಬಫರ್ ಆಗುತ್ತೆ, ವೆಯ್ಟ್ ಮಾಡಿ. ನೋಡಿ, ಇಲ್ಲಿ ಸರ್ಚ್ ಯು ಎಚ್ I D ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ಏನು ಡಿಸ್ಪ್ಲೇ ಆಗ್ತಾವಲ್ಲ, ಈ ಸರ್ಚ್ ಯು ಎಚ್ I D ಈ ಸರ್ಚ್ ಬಾರ್ ಕೆಳಗಡೆ ಏನು ಡಿಸ್ಪ್ಲೇ ಆಗ್ತಾವಲ್ಲ, ಇಲ್ಲಿ ಯಾವಾದರೂ ಯು ಎಚ್ I ಡಿಗಳು ಡಿಸ್ಪ್ಲೇ ಆಗ್ತಿದ್ರೆ ಇವನ್ನ ನಾವು pending U H I D ಅಂತ ಕರಿತೇವೆ. ಸೊ ಈಗ ಆಲ್ರೆಡಿ pending ಯು ಎಚ್ I ಡಿಗಳನ್ನು ನಿಮ್ಮ ಸೂಪರ್ವೈಸರ್ಗಳು ನಿಮ್ಮಿಂದ ಮಾಹಿತಿ ತಗೊಂಡು ಡಿಲೀಟ್ ಮಾಡಿದ್ದಾರೆ, ಓಕೆನಾ? ಸೊ ಈಗ ನಿಮಗೆ ಈ pending ಯು ಎಚ್ I ಡಿಗಳನ್ನು ನೀವು ಹಿಂದೆ ಬರ್ಕೊಂಡು ಇಟ್ಕೋಬೇಕಿತ್ತು, ಮತ್ತು ಅವು ಯಾವ ಕಾರಣಕ್ಕೆ ಡಿಲೀಟ್ ಮಾಡಿದ್ದಾರೆ ಅಂತ ಮಾಹಿತಿನ ಕೂಡ ನೀವು ಬರ್ಕೊಂಡು ಇಟ್ಕೊಂಡಿರಬೇಕಿತ್ತು. ಒಂದು ವೇಳೆ ಈಗ ಬೇಕಂದರೆ ಮೇ ಬಿ ಸಿಗೋದು pending ಯು ಎಚ್ I ಡಿಗಳು doubt. Pending U H I ಡಿಗಳ ಪಟ್ಟಿ ನಿಮ್ಮ ಇಲ್ಲಿದ್ದರೆ ಸಿಗ್ತವೆ, ಎಲ್ಲ ಡಿಲೀಟ್ ಮಾಡಿದರೆ ಇಲ್ಲಿ ನಿಮಗೆ ಸಿಗೋದಿಲ್ಲ. Pending U H I D ಮಾಹಿತಿ ಕೊಡ್ರಿ ಅಂತ ಏನಾದರೂ ನಿಮಗೇನಾದರೂ ನಮೂನೆಗಳ ಬಿಟ್ಟು ಕೇಳಿದರೆ, ಸೊ ಈಗ ನಿಮಗೆ pending ಯು ಎಚ್ I ಡಿಗಳು ಡಿಲೀಟ್ ಮಾಡಿಲ್ಲದಿದ್ದರೆ ಸಿಗ್ತವೆ, ಮಾಡಿದರೆ ನಿಮಗೆ ಸಿಗೋದಿಲ್ಲ, ಓಕೆನಾ? ಸೊ ನೆಕ್ಸ್ಟ್ ಹೋಗೋಣ. ಈಗ ನೆಕ್ಸ್ಟ್ ಹೋಗೋಣ ಜನಸಂಖ್ಯಾ ಮಾಹಿತಿ. ನಾವು ಎಷ್ಟು ಜನರನ್ನು ಗಣತಿ ಮಾಡಿದ್ದೇವೆ ಅನ್ನೋ ಜನಸಂಖ್ಯಾ ಮಾಹಿತಿ ಯಾವ ರೀತಿ ಪಡ್ಕೊಳ್ಳೋದು. ಸೊ ಇದೊಂದಿಷ್ಟು ಸ್ವಲ್ಪ ಕಷ್ಟದ ಮತ್ತು ರಿಸ್ಕಿನ ಕೆಲಸ, ಅಂದರೆ ಟೈಮ್ ಹಿಡಿಯುತ್ತೆ. ಸೊ ಆದರೂ ನಿಮಗೆ ಯಾವ ರೀತಿ ಪಡ್ಕೋಬೇಕು ಅಂತ ತೋರಿಸ್ತೇನೆ. ಸೊ ಯಾವ ರೀತಿ ಬೇಕಪ್ಪ ಅಂದರೆ, ಸೊ ಬ್ಯಾಕ್ ಬರ್ತೇನೆ, ಹೋಮ್ ಪೇಜಿಗೆ ಬರ್ತೇನೆ. ಇಲ್ಲಿ ನಿಮಗೆ ಜನಸಂಖ್ಯೆ ಮಾಹಿತಿ ಬೇಕಪ್ಪ ಅಂದರೆ ಇಲ್ಲಿ ಅಪ್ಡೇಟ್ ಕಂಪ್ಲೀಟೆಡ್ ಸರ್ವೆ ಅಂತ ಇದೆಯಲ್ಲ, ಈ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ.
ಇಲ್ಲಿ ಟೈಪ್ ಆಫ್ I D ಇರ್ತದಲ್ವ, ಇಲ್ಲಿ ಕುಟುಂಬದ ಮುಖ್ಯಸ್ಥರ ಮೊಬೈಲ್ ಸಂಖ್ಯೆಯಿಂದ ನಮಗೆ ಸಿಗೋದು ಡೌಟು. ಅಪ್ಲಿಕೇಶನ್ I D ಮತ್ತು ರೇಷನ್ ಕಾರ್ಡ್ ಅಂತ ಎರಡು ಆಪ್ಷನ್ ಇದೆ. ರೇಷನ್ ಕಾರ್ಡ್ ಮಾಹಿತಿನೂ ನಮಗೆ ಅಷ್ಟು ಸೂಕ್ತವಲ್ಲ. ಈ ಅಪ್ಲಿಕೇಶನ್ I D ನಮ್ಮ ಹತ್ರನೇ ಇರುತ್ತೆ. ಯಾಕಂದರೆ ನಾವು ಪ್ರತಿಯೊಬ್ಬ ಕುಟುಂಬದ ಸದಸ್ಯರ ಏನು ಆ ಸ್ವಯಂ ದೃಢೀಕರಣ ಪತ್ರದ ಮೇಲೆ ಈ ಅಪ್ಲಿಕೇಶನ್ I ಡಿಯನ್ನು ಬರೆದಿರ್ತೇವೆ. ಆ ಅಪ್ಲಿಕೇಶನ್ I ಡಿಯನ್ನು ಹಾಕಿದರೆ ಆ ಫ್ಯಾಮಿಲಿನಲ್ಲಿ ಎಷ್ಟು ಜನ ಇದ್ದಾರೆ ಅಂತ ನಮಗೊಂದು ಕ್ಲಾರಿಟಿ ಸಿಕ್ಕುತ್ತೆ, ಸರಿನಾ? ಹಾಗಾಗಿ ಈ ಅಪ್ಲಿಕೇಶನ್ I D ಒಂದು ವೇಳೆ ನೀವು ಬರ್ಕೊಂಡಿಲ್ಲ ಅಂದರೂ ಕೂಡ ಅದನ್ನು ಯಾವ ರೀತಿ ತಗೋಬೇಕು ಅಂತ ನಾನು ಈ ಹಿಂದೆ ಎರಡನೇ ಸ್ಟೆಪ್ಪಲ್ಲಿ ಹೇಳಿದ್ದೇನೆ, ಸರಿನಾ? ಆ ರೀತಿ ನೀವು ಫಾಲೋ ಮಾಡ್ಕೊಂಡು ಆ ಆ ಯು ಎಚ್ ಐ ಡಿ ಮತ್ತು ಅಪ್ಲಿಕೇಶನ್ I ಡಿಯನ್ನು ಪಡ್ಕೊಂಡು ನೀವು ಇಲ್ಲಿಗೆ ಬಂದು ಜನಗಳ ಸಂಖ್ಯೆಯನ್ನು ಕೂಡ ಪಡ್ಕೋಬೋದು. ಸೊ ಈಗ ನಾನು ಅಪ್ಲಿಕೇಶನ್ I D ಅಂತ ಸೆಲೆಕ್ಟ್ ಮಾಡಿದ್ದೇನೆ. ಇಲ್ಲಿ ಒಂದು ಅಪ್ಲಿಕೇಶನ್ I ಡಿಯನ್ನು ಹಾಕ್ತೇನೆ. ಅಪ್ಲಿಕೇಶನ್ I ಡಿಯನ್ನು ಹಾಕ್ಬಿಟ್ಟು ನಾನಿಲ್ಲಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ತೇನೆ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡ್ಬೋದು ಅಪ್ಲಿಕೇಶನ್ I D ಬಂದಿದೆ. ಮತ್ತು ಇಲ್ಲಿ ಮೆಂಬರ್ಸ್, ಆ ಅಪ್ಲಿಕೇಶನ್ I ಡಿಗೆ ಎಷ್ಟು ಜನ ಮೆಂಬರ್ಸ್ ನೀವು ಸರ್ವೆ ಮಾಡಿದಿರಿ ಅಂತ ಗೊತ್ತಾಗುತ್ತೆ. ನೆನ್ಪಿಟ್ಕೊಳ್ಳಿ, ಈ ಮೆಂಬರ್ಸಲ್ಲಿ ಕೆಲವು ನೀವು ಡಿಕ್ರೀಸ್ ಮಾಡಿರ್ಬೋದು, ಓಕೆನಾ? ಹಾಗಾಗಿ ನಿಮಗೂ ಪಕ್ಕಾ ಮಾಹಿತಿ ಬೇಕಪ್ಪ ಅಂದರೆ ಅಗೇನ್ ನೀವು tap here to update this survey ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು. ಈಗ ನಿಮಗೆ ಪಕ್ಕಾ ಮಾಹಿತಿ ಸಿಗುತ್ತೆ ನೋಡಿ. ಇಲ್ಲಿ ಆ ಫ್ಯಾಮಿಲಿನಲ್ಲಿ ಆ ಒಂದು U H I D sorry application I ಡಿನಲ್ಲಿ ಎಷ್ಟು ಜನ ಇದ್ದಾರೆ ಮತ್ತು ಅದರಲ್ಲಿ ನೀವು ಎಷ್ಟು ಜ ಜನ ಯಾರು ಡಿಲೀಟ್ ಮಾಡಿದ್ರಿ, ಎಷ್ಟು ಜನನ ಡಿಕ್ರೀಸ್ ಮಾಡಿದ್ರಿ, ಎಷ್ಟು ಜನ ಆ್ಯಕ್ಟಿವ್ ಇದ್ದಾರೆ, ಅದರಲ್ಲಿ ಮೇಲ್ ಎಷ್ಟು ಫೀಮೇಲ್ ಎಷ್ಟು ಅನ್ನೋ ಒಂದು ಸಂಪೂರ್ಣ ಮಾಹಿತಿ ಇಲ್ಲಿ ನಿಮಗೆ ಸಿಕ್ಕೋಗುತ್ತೆ. ಇನ್ನೇನು ಮಾಡಬೇಕು ನೀವು, ಈ ಅಪ್ಲಿಕೇಶನ್ I D ಬರ್ಕೊಳ್ಳಿ, ಫ್ಯಾಮಿಲಿ ಹೆಸರು ಬರ್ಕೊಳ್ಳಿ, ಅದರಲ್ಲಿ ಎಷ್ಟು ಜನ ಫೇಲ್ ಮೇಲಿದ್ದಾರೆ, ಎಷ್ಟು ಜನ ಫೀಮೇಲ್ ಇದ್ದಾರೆ ಮತ್ತು ಎಷ್ಟು ಜನ ಡಿಕ್ರೀಸ್ ಮಾಡಿದಿರಿ ಅನ್ನೋದು ನಿಮಗೆ ಇಲ್ಲಿ ಸಿಗುತ್ತೆ. ಸೊ ಇದೊಂದಿಷ್ಟು ತಾಳ್ಮೆಯಿಂದ ಮಾಡಿದರೆ ಈ ಒಂದು ಕೆಲಸ ನಿಮಗೆ ಪಕ್ಕಾ ಮಾಹಿತಿ ನಿಮಗೆ ಕೇಳೇ ಕೇಳ್ತಾರೆ, ಜನಗಳ ಸಂಖ್ಯೆ ಕೊಡ್ರಿ ಅಂತ ಏನಾದ್ರು ಕೇಳಿದರೆ. ಸೊ ನೀವು ಈ ರೀತಿ ಪಡ್ಕೋಬೇಕಾಗುತ್ತೆ, ಸರಿನಾ? ಸೊ ಈ ರೀತಿ ನೀವು ಜನಗಳ ಸಂಖ್ಯೆ ಕೂಡ ನೀವು ನೆಕ್ಸ್ಟ್ ಇನ್ನೊಂದು ಎಗೇನ್ ನೀವು ಇನ್ನೊಂದು ಅಪ್ಲಿಕೇಶನ್ I ಡಿಗಳನ್ನು ಹಾಕಬೇಕಾಗುತ್ತೆ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ, ಅಪ್ಡೇಟ್ ಸರ್ವೆ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಅಲ್ಲಿರ್ತಕ್ಕಂಥ ಫೆಮ್ ಮೆಂಬರ್ಗಳನ್ನು ಕೌಂಟ್ ಮಾಡ್ಕೊಳ್ಳಿ, ಎಷ್ಟು ಜನ ಡಿಕ್ರೀಸ್ ಮಾಡಿದ್ರಿ, ಎಷ್ಟು ಜನ ಸರ್ವೆ ಮಾಡಿದ್ರಿ ಅಂತ ಸಿಗುತ್ತೆ, ಮೇಲ್ ಎಷ್ಟು ಸಿಗುತ್ತೆ, ಫೀಮೇಲ್ ಎಷ್ಟು ಸಿಗುತ್ತೆ ಕೌಂಟ್ ಮಾಡ್ಕೊಳ್ಳಿ, ನೀವು ನೋಟ್ ಮಾಡ್ಕೊಳ್ಳಿ, ಸರಿನಾ? ಇದಿಷ್ಟು ನೀವು ಈ ಸರ್ವೆ ಫಾರ್ಮ್ ಎಲ್ಲ ಮುಗಿದ ಸರ್ವೆ ಮುಗಿದ ನಂತರ ಇದು ಇಡೀ ರಾಜ್ಯಾದ್ಯಂತ ಒಂದೇ ರೀತಿಯ ನಮೂನೆಗಳು ಎಲ್ಲೂ ಬಿಟ್ಟಿಲ್ಲ. ಆಯಾ ಜಿಲ್ಲೆಗೆ ತಕ್ಕಂತೆ ಬೇರೆ ಬೇರೆ ರೀತಿಯ ನಮೂನೆಗಳನ್ನು ಅವರು ಫಾರ್ಮೇಟ್ ಮಾಡಿಕೊಂಡಿದ್ದಾರೆ. ಸೊ ನಮೂನೆಗಳು ಯಾವುದೇ ಇದ್ದರೂ ಕೂಡ ನಿಮಗೆ ಯಾವ್ಯಾವ ಮಾಹಿತಿಗಳನ್ನು ಕೇಳ್ತಾರೆ ಅನ್ನೋದನ್ನು ಮತ್ತು ಆ ರೀತಿ ಯಾವ ಆ ಮಾಹಿತಿಗಳನ್ನು ಯಾವ ರೀತಿ ಪಡ್ಕೊಳ್ಬೇಕು ಅನ್ನೋ ಒಂದಿಷ್ಟು ಐಡಿಯಾಸ್ಗಳನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕೊಟ್ಟಿದ್ದೇನೆ, ಓಕೆನಾ? ಸೊ ಇಷ್ಟು ಐಡಿಯಾಗಳನ್ನು ಉಪಯೋಗಿಸ್ಕೊಂಡು ನಿಮಗೆ ಬೇಕಾದ ಮಾಹಿತಿಗಳನ್ನು ನೀವು ತಗೋಬೋದು. ಓಕೆ, ಸೊ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದೇ ರೀತಿಯ ಮಾಹಿತಿಗೆ ನಮ್ಮ S A T S SAT solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. ಧನ್ಯವಾದಗಳು.